ಹಾಯ್ ಫ್ರೆಂಡ್ಸ್, ಸೀರಿಯಲ್ಸ್ ಅಂತೆ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸೊ ಇವತ್ತಿನ ಅಮೃತಧಾರೆ ಸೀರಿಯಲ್ಲು ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮಂದಾಕಿನಿ ಎಷ್ಟು ವೆರೈಟಿಯಾಗಿ ಸಾರಿ ಕೇಳ್ತಾ ಇದ್ದಾರೆ, ಹೀಗೂ ಸಾರಿ ಕೇಳ್ಬೋದು ಅಂತ ನನಗೆ ಇವಾಗಲೇ ಗೊತ್ತಾಗಿದ್ದು. ನೋಡೋ ನೋಡೋ ಜೀವ, ನೀನು ನೋಡಿ ಕಲ್ತ್ಕೋ, ನಿಮ್ಮ ಭಾವ ಎಷ್ಟು ವೆರೈಟಿಯಾಗಿ ಸಾರಿ ಕೇಳ್ತಾ ಇದ್ದಾರೆ ಅಂತ. ನೀನು ಲವ್ ಮ್ಯಾರೇಜ್ ತಾನೇ ಮಾಡ್ಕೊಂಡಿರೋದು, ಭಾವನ ಥರ ನೋಡಿ ಸ್ವಲ್ಪ ಕಲ್ತ್ಕೋ ಹೇಗೆ ಸಾರಿ ಕೇಳಬೇಕು ಅಂತ. ಅಯ್ಯೋ ನಿನ್ನ ಮುಖಕ್ಕೆ ಲವ್ ಮ್ಯಾರೇಜ್ ಬೇರೆ ಕೇಡು, ಇದು ಕಣೋ ಪ್ರೀತಿ ಅಂದರೆ, ಇದು ಕಣೋ ಲವ್ ಅಂದರೆ ಅಂತ ಹೇಳ್ತಾಳೆ. ಯೋ ನಿನ್ನಂಥವ್ರಿಗೆ ಲವ್ ಮ್ಯಾರೇಜ್ ಬೇರೆ ಕೇಡು ಅಂತ ಹೇಳಿ ಹೋಗ್ತಾಳೆ ಮಂದಾಕಿನಿ. ಪಾರ್ಥ ಮತ್ತು ಗೌತಮ ನಿಂತಿರ್ತಾರೆ. ಪಾರ್ಥ, ಎಂಥ ಮ್ಯಾಜಿಕ್ ಮಾಡಿದೆಲ್ಲ ಬಿಗ್ ಬ್ರೋ ನೀನು, ಹೌದು ಇದನ್ನೆಲ್ಲ ಯಾವಾಗ ಪ್ಲ್ಯಾನ್ ಮಾಡಿದೆ ನೀನು, ನನಗೆ ಹೇಳಲೇ ಇಲ್ಲ. ರಿಯಲಿ ಗ್ರೇಟ್ ಮ್ಯಾನ್, ನೋಡೋದಕ್ಕೆ ಸೀರಿಯಸ್ಸು, ಒಳಗಡೆ ರೊಮ್ಯಾಂಟಿಕ್ ಬಾಯ್ ನೀನು ಅಂತಾನೆ. ಅದಕ್ಕೆ ಗೌತಮ ಸುಮ್ಮನಿರೋ ಅಂತಾನೆ. ಮಹಿಮಾ ಅಜ್ಜಿ ಬೈದದ್ದೆಲ್ಲ ನೆನೆಸ್ಕೊತಾ ಇರ್ತಾಳೆ. ನಿಮಗೆ ಈಗಿನ ಕಾಲದವ್ರಿಗೆ ಕೋಟಿ ಕೋಟಿ ಖರ್ಚು ಮಾಡಿಬಿಟ್ಟು ಮದುವೆ ಮಾಡಿದ್ದು ಸುಮ್ಮನೆ ವ್ಯರ್ಥ ಅಂತ ಎಲ್ಲ, ಯಾತಿಗಾಗಬೇಕು ಇಂಥ ಬಿಟ್ಟು ಬರೋದಕ್ಕೆ ಅಂತ ಎಲ್ಲ ಅಜ್ಜಿ ಬೈದದ್ದೆಲ್ಲ ನೆನೆಸ್ಕೊತಾ ಇರ್ತಾಳೆ. ಜೀವ ಇಲ್ಲಿ ಎಂಥ ಕೆಲಸ ಮಾಡಿಬಿಟ್ಟೆ ನಾನು, ಮೈ ಜೊತೆ ಹಾಗೆ ನಡ್ಕೋಬಾರ್ದಿತ್ತು, ನನ್ನ ಮೇಲೆ ನನಗೆ ಒಂಥರ ಅನ್ನಿಸ್ತಿದೆ, ಅದೇಗೆ ಅವಳ ಮುಂದೆ ಹೋಗಲಿ, ಅವಳಿಗೆ ಹೇಗೆ ಮುಖ ತೋರಿಸ್ಲಿ, ಹೇಗೆ ಮಾತಾಡಿಸ್ಲಿ ಅಂತ ನೊಂದ್ಕೊಂಡು ಬೇಜಾರು ಮಾಡ್ಕೊತಿರ್ತಾನೆ. ಸುಧಾ ಭಾಗ್ಯಮ್ಮನ ಕರ್ಕೊಂಡು ಬಂದು ಹಾಲಲ್ಲಿ ಕೂರಿಸಿ, ಅಮ್ಮ ಹಾಲು ಕಾಯಿಸ್ಕೊಂಡು ಬರ್ತೀನಿ, ಇಲ್ಲೇ ಕೂತ್ಕೊಳ್ಳಮ್ಮ ಅಂತ ಹೇಳಿ ಹಾಲು ಕಾಯ್ಸೋಕೆ ಹೋಗ್ತಾಳೆ. ಅಲ್ಲಿ ಸುಧಾ ಹಾಲು ಕಾಯಿಸ್ತಾ ಅಸಲು ಗ್ಯಾಸ್ ಆನ್ ಮಾಡಿದಾಳೆ. ಆಗ ಬೆಂಕಿ ನೋಡಿ ಭಾಗ್ಯ ಓಡಿ ಹೋಗ್ತಾಳೆ. ಆಗ ಸುಧಾ ಅಮ್ಮ ಅಮ್ಮ ಅಂತ ಹೋಗ್ತಾಳೆ. ಅಲ್ಲಿ ಲಕ್ಷ್ಮೀಕಾಂತ್ ಮತ್ತು ಶಕುಂತಲಾ ಬರ್ತಾ ಇರ್ತಾರೆ. ಆವಾಗ ಶಕುಂತಲಾ ದೇವಿಗೆ ಡ್ಯಾಶ್ ಹೊಡಿತಾಳೆ ಭಾಗ್ಯ ಬಂದ್ಬಿಟ್ಟು. ಆಗ ಲಕ್ಷ್ಮೀಕಾಂತ್, ಏನು ಸಿಸ್ಟರ್ ಇದು ಉಷ್ಣಾಯಿ ಥರ ಓಡಿ ಹೋಗ್ತಿದ್ದಾಳೆ ಅಂತ ಹೇಳ್ತಾನೆ. ಸುಧಾ ಶಕುಂತಲಾ ಹತ್ರ ಬಂದು, ಕ್ಷಮಿಸಿ ನಿಮಗೇನೂ ಆಗಿಲ್ಲ ಅಲ್ಲ ಅಮ್ಮ, ಗೊತ್ತಲ್ವಾ ಅಮ್ಮನ ಬಗ್ಗೆ ಅಂತ ಹೇಳ್ತಾಳೆ. ಶಕುಂತಲಾ, ಪರವಾಗಿಲ್ಲಮ್ಮ ಏನೂ ಆಗಿಲ್ಲ ಅಂತಾಳೆ. ಹೌದು ಯಾಕೆ ಅವರು ಹಾಗೆ ಓಡಿ ಹೋದರು ಅಂತಾಳೆ. ಸುಧಾ, ಗೊತ್ತಿಲ್ಲಮ್ಮ, ಅವರನ್ನು ಅಲ್ಲಿ ಕೂರಿಸ್ಬಿಟ್ಟು ಹಾಲು ಕಾಯಿಸಲು ಹೋದೆ, ಅದೇನೋ ನೋಡಿ ಹೆದರಿಕೊಂಡು ಓಡಿ ಹೋಗ್ತಿದ್ದಾರೆ, ಸ್ವಲ್ಪ ಸ್ಟವ್ ಹಚ್ಚಿದ್ನಲ್ಲ ಬೆಂಕಿ ನೋಡಿ ಹೆದರಿಕೆ ಏನೋ ಅಂತಾಳೆ. ಅಮ್ಮ ಹಾಗೆ ಏನೇನೋ ನೋಡಿ ಹೆದರ್ಕೋತಾ ಇರ್ತಾಳೆ ಆಗಾಗ, ನೀವೇನೋ ಗಾಬರಿ ಆಗಬೇಡಿ, ಸ್ವಲ್ಪ ಹೊತ್ತು ಬಿಟ್ಟರೆ ಸರಿ ಹೋಗ್ತಾಳೆ ಅಂತ ಹೇಳ್ತಾಳೆ. ಲಕ್ಷ್ಮೀಕಾಂತು, ಹಾಗಾದರೆ ಸರಿ ಸರಿ ಹೋಗ್ತಾರೆ ಸುಧಾ, ಆದರೂ ನೀನು ಗ್ರೇಟ್ ಕಣಮ್ಮ, ಇಷ್ಟು ವರ್ಷ ಸಂಬಳಿಸಿಕೊಂಡು ಬಂದಿದೆಯಲ್ಲ, ನಿನಗೆ ಯಾವ ಅವಾರ್ಡ್ ಕೊಟ್ಟರೂ ಕಡಿಮೆ ಅಂತ ಹೇಳ್ತಾನೆ. ಸುಧಾ, ಅದರಲ್ಲೇನಿದೆ, ಎಷ್ಟೇ ಆದರೂ ಅಮ್ಮ ಅಲ್ವಾ, ನಾವು ಚಿಕ್ಕವಿದ್ದೆಲ್ಲ ನಮಗೋಸ್ಕರ ಎಷ್ಟೆಲ್ಲ ಮಾಡಿದಾಳೆ, ಇರ್ತಾಳೆ, ಅದರ ಮುಂದೆ ಇದೇನೂ ಅಲ್ಲ ಅಂತ ಹೇಳ್ತಾಳೆ. ಲಕ್ಷ್ಮೀಕಾಂತ್ ಅದಕ್ಕೆ, ಅದು ನಿಜ ಕಣಮ್ಮ, ಯಾವ ಋಣ ಆದರೂ ತೀರಿಸ್ಬೋದು, ಆದರೆ ತಾಯಿ ಋಣ ತೀರ್ಸೋಕ್ಕೆ ಆಗಲ್ಲ ಅಂತ ಹೇಳ್ತಾನೆ. ಹೋಗಮ್ಮ, ಅಮ್ಮನ ಸಮಾಧಾನ ಮಾಡು ಅಂತ ಹೇಳ್ಬಿಟ್ಟು ಕಳಿಸ್ತಾನೆ. ಸೊ ಆಮೇಲೆ ಇಲ್ಲಿ ಲಕ್ಷ್ಮೀಕಾಂತ್ ಬಂದ್ಬಿಟ್ಟು ಶಕುಂತಲಾಗೆ, ಸಿಸ್ಟರ್ ಹಳೆ ನೆನಪು ಅಚ್ಚೆ ಥರ ಅವಳ ಮನಸ್ಸಲ್ಲೇ ಪ್ರಿಂಟ್ ಆಗಿದೆ, ಸುಧಾ ಹೇಳಿದಂತೆ ಬೆಂಕಿ ನೋಡೇ ಹೆದರಿರಬೇಕು ಅವಳು ಅಂತಾನೆ. ಅವತ್ತು ಉರಿದ ಬೆಂಕಿ ಅವಳ ಮನಸ್ಸಲ್ಲಿ ಈಗೂ ಉರಿತಾನೇ ಇದೆ ಸಿಸ್ಟರ್ ಅಂತಾನೆ. ಅದಕ್ಕೆ ಶಕುಂತಲ, ಉರಿಲಿ ಉರಿಲಿ, ಆ ಬೆಂಕಿ ಕಾವು ಆರಬಾರ್ದು, ಆ ಭಯ ಅವಳ ಮನಸ್ಸಲ್ಲೇ ಯಾವಾಗಲೂ ಹಾಗೇ ಇರಬೇಕು ಅಂತ ಹೇಳ್ತಾಳೆ ಶಕುಂತಲ. ಇಲ್ಲಿ ಭೂಮಿಕಾ ಗೌತಮ್ಗೆ ಮೆಸೇಜ್ ಮಾಡ್ತಾಳೆ, thank you Gautam ಅವರೇ, ಆಡಿದ್ದು ಡ್ರಾಮಾ ಆದರೂ ನೀವು ಇದನ್ನೆಲ್ಲ ನನಗೋಸ್ಕರ ರಿಯಲ್ ಆಗೇ ಮಾಡ್ದಾಗೆ ಇತ್ತು, ಎಷ್ಟು ಚೆನ್ನಾಗಿತ್ತು, ಕ್ರಿಯೇಟಿವ್ ಆಗಿ ಇತ್ತು, ನನಗಂತೂ ತುಂಬ ತುಂಬ ತುಂಬಾ ಖುಷಿಯಾಯಿತು ಅಂತ ಮೆಸೇಜ್ ಮಾಡ್ತಾಳೆ. ಅಷ್ಟೊತ್ತಿಗೆ ಅಲ್ಲಿ ದಮಯಂತಿ ಬರ್ತಾಳೆ. ಭೂಮಿಕಾ ಹತ್ರ ಬಂದು, ಕಂದ ತಗೋ ನಿನ್ನ ಫೇವ್ರಿಟ್ ಕಾಫಿ ಅಂತ ಕೊಡ್ತಾಳೆ. ಕೊಟ್ಬಿಟ್ಟು ಭೂಮಿಕಾ thanks ಅಮ್ಮ ಅಂತ ಹೇಳ್ತಾಳೆ. ದಮಯಂತಿ, ಈ ಮನೆಯಲ್ಲಿ ಈ ಜಾಗ ನಿಮ್ಮ ಅಪ್ಪನಿಗೆ ಫೇವ್ರೇಟ್ ಆಗಿದೆ ಅಂತ ಹೇಳ್ತಾಳೆ. ಅದಕ್ಕೆ ಭೂಮಿಕಾ, ಹಾಂ ಅಮ್ಮ, ನಮ್ಮ ಮನೆ ಹಳೆ ಮನೆಯಲ್ಲಿ ಬಾಲ್ಕನಿ ಥರ ಈ ಜಾಗನೂ ಕಾಫಿ ಕುಡಿಯೋಕೆ ಒಂಥರ ಚೆನ್ನಾಗಿದೆ ಅಂತ ಭೂಮಿಕಾ ಹೇಳ್ತಾಳೆ. ಅದಕ್ಕೆ ದಮಯಂತಿ, ಭೂಮಿ ನಿಮ್ಮಪ್ಪ ಹೇಳ್ತಿರ್ತಾರೆ, ಪ್ರಪಂಚದಲ್ಲಿ ತುಂಬ ಜನ ಗಂಡಸರನ್ನ ನೋಡಿದ್ದೀನಿ, ಅವರ ಬಿಹೇವಿಯರು ಸ್ಟಡಿ ಮಾಡಿದ್ದೀನಿ, ನಮ್ಮ ಅಳಿಯಂದ್ರ ಥರ ತುಂಬ ಅಪರೂಪ ಅಂತ. ನನಗೂ ಅದು 100ಕ್ಕೂ 100 ಸತ್ಯ ಅನಿಸುತ್ತೆ. ಅಳಿಯಂದ್ರು ನಮಗೋಸ್ಕರ ಎಷ್ಟೊಂದೆಲ್ಲ ಮಾಡಿದ್ದಾರೆ, ನಮ್ಮ ಜೀವದ ಲೈಫ್ ಸೆಟ್ಲ್ ಮಾಡಿದ್ದಾರೆ. ಅವರಿಬ್ಬರು ಹುಡುಕಾಟ ಚಿಕ್ಕ ವಯಸ್ಸು ಜಗಳ ಆಡ್ಕೊಂಡಿದ್ದಾರೆ, ಗಂಡ ಹೆಂಡತಿ ಮಧ್ಯೆ ಕೂಸು ಬಡವಾಯಿತು ಅನ್ನೋ ಹಾಗೆ ನೀವಿಬ್ಬರು ಪ್ರೀತಿ ಯಾಕಮ್ಮ ಬಲಿ ಕೊಡ್ತಿದ್ದೀರಾ ಅಂತ ಹೇಳ್ತಾಳೆ. ಭೂಮಿ, ನೋಡು ಅಳಿಯಂದ್ರಿಗೆ ನೀನು ಅಂದರೆ ಎಷ್ಟು ಇಷ್ಟ ಅಂತ ಕಣೆ ಅಂತ ಹೇಳ್ತಾಳೆ. ಭೂಮಿ ಅದಕ್ಕೆ, ಹೌದಮ್ಮ, ಅವರನ್ನು ನೋಡಿ ಈಗಿನ ಹುಡುಗರು ಕಲಿಯೋದು ತುಂಬಾ ಇದೆ. ಪ್ರೀತಿ ಅಂದರೆ ಏನು, ಸಂಬಂಧ ಅಂದರೆ ಏನು, ಅದನ್ನು ಹೇಗೆ ನಡೆಸ್ಕೋಬೇಕು, ಹೇಗೆ ನಿಭಾಯಿಸಬೇಕು, ಹೇಗೆ ನ್ಯಾಯ ಸಲ್ಲಿಸಬೇಕು, ನಾವು ಯಾರನ್ನು ಪ್ರೀತಿಸ್ತೀವಲ್ಲ ಅವರ ಜೊತೆ ಹೇಗೆ ಇರಬೇಕು ಅಂತ ಅವರನ್ನು ನೋಡಿ ಕಲಿಬೇಕು, ತುಂಬ ಇದೆ. ಮೋಸ್ಟ್ಲಿ ಶ್ರೀರಾಮಚಂದ್ರ ಇದ್ದ ಹಾಗೆ ಅನಿಸುತ್ತೆ ಅಂತ ಹೇಳ್ತಾಳೆ. ದಮಯಂತಿ, ಅಲ್ವೇ ಶ್ರೀರಾಮಚಂದ್ರ ಅಂತೀಯ, ಮತ್ತೆ ಹೆಂಗೆ ಜಗಳ ಆಡ್ಕೊಂಡೆ ಬಿಟ್ಟು ನೋಡು, ನೀನು ಒಳ್ಳೆಯವಳೆ, ಅಳಿಯಂದ್ರು ಒಳ್ಳೆಯವರು, ಹಾಗಾದರೆ ನಿಮ್ಮಿಬ್ಬರ ಮಧ್ಯೆ ಜಗಳ ಹೆಂಗೆ ಆಯಿತು? ಅಳಿಯಂದ್ರು ಬಂದು ಇಡೀ ದಿವಸ ಮನೆ ಮುಂದೆ ನಿಂತಿದ್ರು, ನಿನ್ನ ಮನಸ್ಸು ಕರಗಲಿಲ್ಲ ಅಲ್ವಾ? ಇಲ್ಲ ಇಲ್ಲ ಇಲ್ಲ, ಇಲ್ಲೇನೋ ಮಿಸ್ ಹೊಡಿತಾ ಇದೆ, ಹೇಳೇ ಏನೋ ಆಯಿತು ಅಂತ ಹೇಳ್ಬಿಟ್ಟು ಕೇಳ್ತಾಳೆ ದಮಯಂತಿ. ಭೂಮಿಕಾ, ಇಲ್ಲಮ್ಮ ಅದು ಅಂತ ಹೇಳ್ತಾಳೆ. ದಮಯಂತಿ, ಏ ನಗ್ತಾ ಇದೀಯಾ ಭೂಮಿ, ನಿಜ ಹೇಳು, ನಿಜವಾಗ್ಲೂ ಜಗಳ ಆಡ್ಕೊಂಡೇ ಬಂದಿದೀಯಾ ಅಂತ ಕೇಳ್ತಾಳೆ ದಮಯಂತಿ. ಭೂಮಿಕಾ, ಇಲ್ಲಮ್ಮ ನಾನು ಜಗಳ ಆಡಿ ಬಂದಿಲ್ಲ, ಒಂದು ಚಿಕ್ಕ ಡ್ರಾಮಾ ಆಡ್ತಾ ಇದ್ದೀವಿ ಅಷ್ಟೇ ಅಂತ ಹೇಳ್ತಾಳೆ. ದಮಯಂತಿ ಡ್ರಾಮಾನಾ ಅಂತ ಕೇಳ್ತಾಳೆ. ಅದಕ್ಕೆ ಭೂಮಿಕಾ, ಜೀವ ಮೈಗೋಸ್ಕರ ಡ್ರಾಮಾ ಆಡಿದ್ವಿ ನಾವು, ಇಲ್ಲ ಅಂದರೆ ಅವರನ್ನು ಬಿಟ್ಟು ಬದುಕೋ ಶಕ್ತಿ ನನಗೆಲ್ಲಮ್ಮ ಇದೆ ಅಂತ ಹೇಳ್ತಾಳೆ. ದಮಯಂತಿ ಅಂದ್ಕೊಂಡೆ ಈಗ ಏನೋ ಆಗಿರುತ್ತೆ ಅಂತ, ನನಗೆ ಎಷ್ಟೋ ಸಮಾಧಾನ ಆಗ್ತಾ ಇದೆ ಈಗ ಅಂತ ಹೇಳ್ತಾಳೆ. ಭೂಮಿಕಾ, ಅಮ್ಮ ನಾನು ಅವರನ್ನು ಬಿಡ್ತೀನಿ ಅಂದರೆ ಅದು ನಾನು ಸತ್ತ ಮೇಲೇನೆ ಅಂತಾಳೆ. ಅದಕ್ಕೆ ದಮಯಂತಿ ಬಿಡ್ತು ಬಿಡ್ತು ಅನ್ನಮ್ಮ ಕಂದ, ಹಾಗೆಲ್ಲ ಮಾತಾಡಬಾರ್ದು ಅಂತಾಳೆ. ನೀನು ಹಳಿಯಂದ್ರು ಸುಖವಾಗಿ 100 ವರ್ಷ ನೆಮ್ಮದಿಯಾಗಿ ಬದುಕಬೇಕು, ಇದೇ ನಮ್ಮ ಆಸೆ ಇದೇನೆ ಅಂತ ಹೇಳ್ತಾಳೆ. ಯಾರ ದೃಷ್ಟಿನೂ ನಿಮ್ಮ ಮೇಲೆ ಬೀಳದಿರಲಿ ಬಂಗಾರಿ ಅಂತ ಹೇಳ್ಬಿಟ್ಟು ಕಾಫಿ ಕುಡಿಯಮ್ಮ ಅಂತ ಹೇಳ್ತಾಳೆ. ಇಲ್ಲಿ ಮೈ ನೋಡೋಕ್ಕೆ ಜೀವ ಬಂದಿರ್ತಾನೆ. ಜೀವ ಮಹಿ ಅಂತಾನೆ. ಆವಾಗ ಮಹಿಮಾ ಜೀವ ಅಂದು ಆಮೇಲೆ ನನಗೆ ಗೊತ್ತು ಇದೆಲ್ಲ ನನ್ನ ಭ್ರಮೆ ಅಷ್ಟೇ ಅಂತಾನೆ. ನೀನೇನಕ್ಕೆ ನನ್ನ ಕರ್ಕೊಂಡು ಹೋಗೋಕ್ಕೆ ಬರ್ತೀಯ, ನನ್ನ ಮೇಲೆ ಪ್ರೀತಿನೇ ಇಲ್ಲ ನಿನಗೆ ಅಂತಾನೆ, ಕೊಬ್ಬು ಕೊಬ್ಬು ಜಾಸ್ತಿ ಆಗಿದೆ ನಿನಗೆ, ಟನ್ಗಟ್ಟಲೆ ಇಲ್ಲ ಅಂದರೆ ಇಷ್ಟೊತ್ತಿಗೆ ನನ್ನ ಹುಡ್ಕೊಂಡು ಬರ್ತಾ ಇದ್ದೆ ನೀನು, ನನ್ನ ಮೇಲೆ ಪ್ರೀತಿನೇ ಇಲ್ಲ ನಿನಗೆ ಅಂತ ಹೇಳ್ತಾ ಇರ್ತಾಳೆ. ಆವಾಗ ಜೀವ ಟಚ್ ಮಾಡಿ ಮಹಿ ಅಂತಾನೆ. ಮಹಿ ಅದಕ್ಕೆ ಜೀವ ನೀನು ನಿಜವಾಗ್ಲೂ ಬಂದಿದ್ಯಾ ಅಂತಾಳೆ. ಜೀವ ಎಸ್ ನಾನು ನಿಜವಾಗ್ಲೂ ಬಂದಿದ್ದೀನಿ, ಯಾವುದು ಭ್ರಮೆ ಅಲ್ಲ, ಎಕ್ಸಾಕ್ಟ್ಲಿ ಸಾರಿ ಅಂತಾನೆ, ಎಕ್ಸ್ಟ್ರೀಮ್ಲಿ ಸಾರಿ ಅಂತಾನೆ. ಮಹಿ ನನ್ನ ಕಡೆಯಿಂದಲೂ ಸಾರಿ, ನಾನು ಇದನ್ನೆಲ್ಲ ಭ್ರಮೆ ಅಂದ್ಕೊಂಡು ನಿನಗೆ ಕೊಬ್ಬು ಗಿಬ್ಬು ಅಂತೆಲ್ಲ ಏನೇನೋ ಮಾತಾಡಿಬಿಟ್ಟೆ ಅಂತ ಹೇಳ್ತಾಳೆ ಮಹಿ. ಜೀವ it's okay ಮಹಿ, ನೀನು ಹಾಗೆ ಹೇಳಿದೆ ಅಂತ ನನಗೆ ಬೇಜಾರಿಲ್ಲ, ಆದರೆ ನಾನು ನಿನಗೆ ಬೇಜಾರು ಮಾಡಿದೆನಲ್ಲ ಅದಕ್ಕೆ ನನಗೆ ತುಂಬ ಬೇಜಾರಾಗ್ತಾ ಇದೆ. ಯಾವುದೇ ಮನಸ್ಸಲ್ಲಿ ಇಟ್ಕೋಬೇಡ, ಏನು ಕೆಟ್ಟ ಸಮಯ ದುಡುಕಿ ಮಾತಾಡಿಬಿಟ್ಟೆ, ನನ್ನ ಮಾತಿಂದ ನಿನಗೆ ತುಂಬ ಹರ್ಟ್ ಆಗಿದೆ ಅಂತ ಆ ವಿಷಯದಲ್ಲಿ ನನಗೂ ಗಿಲ್ಟಿದೆ, ನಿನಗೆ ಮುಖ ಹೇಗೆ ತೋರಿಸೋದು ಅಂತ ಒದ್ದಾಡಿಬಿಟ್ಟೆ, ಅಷ್ಟು ಗಿಲ್ಟ್ ಆಗಿದೆ, ಎಕ್ಸ್ಟ್ರೀಮ್ಲಿ ಸಾರಿ ಅಂತಾನೆ. ಸರಿ ಬಾ ಮನೆಗೆ ಹೋಗೋಣ ಅಂತ ಹೇಳ್ತಾನೆ ಜೀವ. ಅದಕ್ಕೆ ಮೈ ಮನೆಗ ನಾನು ಅಣ್ಣನಿಗೆ ಏನು ಹೇಳಲಿ ಅಂತ ಹೇಳ್ತಾಳೆ ಮೈ. ಅದಕ್ಕೆ ಜೀವ ಯಾಕೆ ಏನಾಯಿತು ಅಂತಾನೆ ಮೈ. ಅದಕ್ಕೆ ನೀನೇನು ಬೈದು ಕಳಿಸ್ಬಿಟ್ಟೆ, ಅದಕ್ಕೆ ನಾನು ಅಣ್ಣ ಹತ್ರ ಹೇಳಿದೆ ನೀನೇ ಇಲ್ಲೇ ಇರು, ನಿನ್ನ ರಾಜಕುಮಾರಿ ಥರ ನೋಡ್ಕೊತೀನಿ ಅಂತ ಹೇಳಿದ. ಇವಾಗ ಹೋಗಿ ಅಣ್ಣ ನನ್ನ ಗಂಡ ಬಂದಿದ್ದಾನೆ, ನಾನು ಅವನ ಜೊತೆ ಹೋಗ್ತೀನಿ ಅಂತ ಹೇಳಿದರೆ ಅವನಿಗೆ ಡಿಸಪಾಯಿಂಟ್ಮೆಂಟ್ ಆಗಲ್ವಾ, ಅತ್ತಿಗೆ ಬೇರೆ ಅಲ್ಲೇ ಇದ್ದಾರೆ ಅಂತ ಹೇಳ್ತಾಳೆ ಮೈ. ಜೀವ ಓ ಅದಾ ನಿನ್ನ ಪ್ರಾಬ್ಲಮ್ಮು, ವರಿ ಮಾಡ್ಕೋಬೇಡ, ನೀನು ಅಲ್ಲಿಗೆ ಬಂದರೆ ಅಕ್ಕನೂ ಕೂಡ ವಾಪಸ್ ಬರ್ತಾರಲ್ವ, ಸೊ ಅಲ್ಲಿಗೆ ಲೆಕ್ಕ ಸರಿ ಹೋಯಿತು, ಬ್ಯಾಲೆನ್ಸ್ ಸರಿ ಹೋಗುತ್ತೆ ಅಂತ ಹೇಳ್ತಾನೆ. ಅದಕ್ಕೆ ಮೈ ನೀನು ಹೇಳೋದು ಸರಿ, ಆ್ಯಕ್ಚುಲಿ ನಾವಿಬ್ಬರು ದೂರ ಆಗಿದ್ದೀವಿ ಅನ್ನೋದಕ್ಕಿಂತ ಅಣ್ಣ ಅತ್ತಿಗೆ ದೂರ ಆದರು ಅನ್ನೋ ಗಿಲ್ಟ್ ಇದೆ ನನಗೆ ಅಂತಾಳೆ. ನಾವಿಬ್ಬರು ಜಗಳ ಆಡ್ಕೊಂಡಿದ್ರಿಂದ ಇದೆಲ್ಲ ಆಗ್ತಾ ಇದೆ ಇರಲಿಲ್ಲ, ಜಗಳ ಆಡ್ಕೊಂಡಿದ್ದೆಲ್ಲ ಆಗಿದ್ದಕ್ಕೆ ಈಗ ಆಯಿತು, ಇದು ಜೀವ ಇದನ್ನೆಲ್ಲ ನಾವೇ ಸರಿ ಮಾಡಬೇಕು ಅಂತ ಹೇಳ್ತಾಳೆ ಮೈ. ಜೀವ ಅದಕ್ಕೆ ಆಯಿತು ಸರಿ, ಯಾವತ್ತೂ ಈ ರೀತಿ ಪ್ರಾಬ್ಲಮ್ ಮಾಡ್ಕೊಳ್ಳೋದು ಬೇಡ, ಈ ಥರ ಇರೋಣ, ಪ್ರಾಬ್ಲಮ್ ಮಾಡ್ಕೊಳ್ದೇ ಇರೋ ಥರ ಇರೋಣ, ಸರಿ ಹೋಗು ರೆಡಿ ಆಗು ಹೋಗೋಣ ಅಂತ ಹೇಳ್ತಾನೆ ಮೈ. ಅದಕ್ಕೆ ಸರಿ ಈಗಲೇ ರೆಡಿಯಾಗಿ ಬರ್ತೀನಿ ಅಂತ ಹೋಗ್ತಾಳೆ. ಆವಾಗ ಮೈ ಮತ್ತು ಜೀವ ಹೊರಡೋಕ್ಕೆ ರೆಡಿಯಾಗಿ ಬರ್ತಾರೆ. ಆಗ ಅಜ್ಜಿ ಅಂತೂ ನಿಮ್ಮ ಜೀವನ ಸುಖಾಂತ್ಯ ಆಯಿತು, ನಿಮ್ಮಣ್ಣ ನಿಮ್ಮ ಅತ್ತಿಗೆ ಯಾವಾಗ ಕರ್ಕೊಂಡು ಬರ್ತಾನೆ ಇಲ್ಲಿಗೆ ಅಂತ ಅಜ್ಜಿ ಕೇಳ್ತಾಳೆ.
ಅದಕ್ಕೆ ಜೀವ ಇದ್ದಾನು ಅಜ್ಜಿ ಹತ್ರ, ಅಜ್ಜಿ ಭಾವ ಬಂದುಬಿಟ್ಟು ವೆರೈಟಿ ವೆರೈಟಿಯಾಗಿ ಸಾರಿ ಕೇಳಿದ್ರು, ಅವ್ರು ಕೇಳೋ ಸಾರಿ ನೋಡಿಬಿಟ್ಟೆ ನನಗೆ ಮನಸ್ಸು ಕರಗ್ಬಿಟ್ಟು ನಾನು ಕರ್ಕೊಂಡು ಹೋಗಿ ಬಂದೆ. ಅಕ್ಕನ ಮನಸ್ಸು ಇನ್ನೂ ಕರಗಿಲ್ಲ, ನಾವು ಹೋದ್ಮೇಲೆ ಇನ್ನೂ ಕರಗ್ಬೋದೇನೋ, ಬರ್ತಾಳೆ ಬಿಡಿ, ಅವಳು ನನ್ನ ಥರನೇ ಚೇಂಜಸ್ ಆಗಿ ಬರ್ತಾಳೆ ಅಂತ ಹೇಳ್ತಾನೆ ಜೀವ. ಅದಕ್ಕೆ ಓಕೆ ನಾನು ನಮ್ಮ ಮೈ ಹೇಳ್ತಾಳೆ ಆವಾಗ, ಏ ಅತ್ತಿಗೆ ಹಂಗೆಲ್ಲ ಮನೆ ಬಿಟ್ಟು ಅವ್ರು ಹೋಗೋರಲ್ವಲ್ಲ, ಯಾಕೆ ಹಿಂಗಾಯ್ತು ಅಂತಲೇ ಗೊತ್ತಾಗ್ತಾಯಿಲ್ಲ, ಸರಿ ಅಜ್ಜಿ ನಾವು ಹೊರಡ್ತೀವಿ ಅಂತ ಹೇಳ್ಬಿಟ್ಟು ಹೊರಡೋಕ್ಕೆ ರೆಡಿ ಆಗ್ತಾರೆ. ಸರಿ ಅಜ್ಜಿ ಆಶೀರ್ವಾದ ಮಾಡಿ ಅಂತ ಹೇಳ್ಬಿಟ್ಟು ಆಶೀರ್ವಾದ ತೊಗೊಂಡು ಇಬ್ಬರು ಹೊರಡೋಕೆ ರೆಡಿ ಆಗ್ತಾರೆ. ಓ ಹೀಗೆ ಎಣ್ಣೆ ಸೀಗೆಕಾಯಿ ಥರ ಇರಬಾರ್ದು, ನೀವು ಸಕ್ಕರೆ ನೀರು ಥರ ಇರಬೇಕು ಗಂಡ ಹೆಂಡ್ತಿ ಅಂತಂದರೆ ಸಕ್ಕರೆ ಅದು ನೀರು ಯಾರ್ದು ಅಂತೇಳಿ ಗೊತ್ತೇ ಆಗಬಾರ್ದು, ಆ ಥರ ಇರಬೇಕು ಅಂತ ಹೇಳ್ಬಿಟ್ಟು ಅಜ್ಜಮ್ಮ ಹೇಳ್ತಾಳೆ. ಆಮೇಲೆ ನಾನು ನಿಮ್ಮ ಥರನೇ ಆವಾಗ ಜಗಳ ಆಡಿಕೊಂಡು ನನ್ನ ಗಂಡನ ಜೊತೆ ನಾನು ತವ್ರ ಮನೆಗೆ ಹೋಗಿದ್ದೆ. ಯಾಕೆ ಅಂತಂದರೆ ಎಲ್ಲ ಹೊರ ಕರ್ಕೊಂಡು ಹೋಗ್ತೀನಿ ರೆಡಿ ಆಗು ಅಂತ ಹೇಳ್ಬಿಟ್ಟು ನಮ್ಮ ಮನೆಯವ್ರು ಕರ್ಕೊಂಡು ಹೋಗಲಿಲ್ಲ. ಆ ಸಿಟ್ಟಿಗೆ ನಾನು ತವ್ರ ಮನೆಗೆ ಹೋದೆ. ಆದರೆ ನಮ್ಮಪ್ಪ ಅಲ್ಲಿ ಎರಡು ಸರಿಯಾಗಿ ಏಟು ಕೊಟ್ಬಿಟ್ಟು ನನಗೆ ಕಪಾಳಕ್ಕೆ ಕಳಿಸಿದ್ರು. ಯಾಕೆ ಅಂತಂತಂದರೆ ಗಂಡನ ಜೊತೆ ಬಾಳ್ವೆ ಮಾಡಿಬಿಟ್ಟು ಬಂದಿದ್ಯಾ ಅಂತ ಹೇಳ್ಬಿಟ್ಟು ಅವತ್ತು ಏಟು ಕೊಟ್ಟಿದ್ದಕ್ಕೆ ನಾನು ಮತ್ತೆ ಇಲ್ಲಿಗೆ ಬಂದೆ ಅಂತ ಅಜ್ಜಮ್ಮ ಹೇಳ್ತಾಳೆ. ಆಗ ಅಜ್ಜಿ ನೀವು ಅಲ್ಲಿ ತವ್ರ ಮನೆಗೆ ಹೋಗಿದ್ದು ಎಲ್ಲ ಲಾಸ್ ಆಗೋಯ್ತಲ್ಲ ಅಜ್ಜಿ ಅಂತ ಹೇಳ್ಬಿಟ್ಟು ಮೈ ಹೇಳ್ತಾಳೆ. ಏನು ಲಾಸ್ ಆಗಲಿಲ್ಲಮ್ಮ, ನನಗೇನೋ ಲಾಭನೇ ಆಯಿತು. ಅವತ್ತು ನಮ್ಮಪ್ಪ ಹಂಗೆ ಕೆನ್ನೆಗೆ ಎರಡು ಕೊಟ್ಬಿಟ್ಟು ಬಾಳ್ವೆ ಸರಿಯಾಗಿ ಮಾಡು ಅಂತ ಕಳಿಸ್ತೇ ಇದ್ದಿದ್ರೆ ನಾನಿವತ್ತು ಇಲ್ಲಿ ಈ ಫ್ಯಾಮಿಲಿ ಜೊತೆ ಹಿಂಗಿರೋಕ್ಕಾಗ್ತಿತ್ತಾ? ಅಲ್ಲೇ ಮುರಿದೇ ಹೋಗಿರ್ತಿತ್ತು ನನ್ನ ಜೀವನ. ಅದೇ ನನಗೆ ಲಾಭನೇ ಆಯಿತು ಇನ್ನೊಂದಿಷ್ಟು ಅಂತ ಅಜ್ಜಮ್ಮ ಹೇಳ್ತಾಳೆ. ಅಜ್ಜಿ ಆಗಿನ ತಂದೆ ತಾಯಿಗಳು ಹಂಗಿದ್ರು, ಮಕ್ಕಳು ತಪ್ಪು ಮಾಡಿದರೆ ತಪ್ಪು ಮಾಡಿದ್ರೆ ಅಂತ ಹೇಳ್ಬಿಟ್ಟು ಶಿಕ್ಷೆ ಕೊಡ್ತಾಯಿದ್ರು. ಆದರೆ ಈಗಿನ ತಂದೆ ತಾಯಿಗಳು ಹಂಗಲ್ಲ, ಮಕ್ಕಳ ಮಾತನ್ನೇ ತಂದೆ ತಾಯಿ ಕೇಳ್ತಾರೆ, ಹಂಗಿದ್ದಾರೆ. ಅದಕ್ಕೋಸ್ಕರ ಹಿಂಗೆ ಆಗ್ತಾ ಇರೋದಷ್ಟೇ. ತಪ್ಪನ್ನ ತಪ್ಪು ಅಂತ ಹೇಳಿದ್ರೇ ಸರಿ ಗೊತ್ತಾಗೋದು ಅಂತೇಳಿ ಅಜ್ಜಮ್ಮ ಬುದ್ಧಿವಾದ ಹೇಳ್ತಾಳೆ. ಇನ್ಮೇಲಾದರೂ ಕಿತ್ತಾಡ್ಕೋಬೇಡಿ, ಹೊಂದಾಣಿಕೆಯಿಂದ ಇರೋದನ್ನ ಕಲ್ತ್ಕೊಳ್ಳಿ ಅಂತ ಹೇಳ್ತಾರೆ. ಆಮೇಲೆ ಮಹಿ ಹೇಳ್ತಾಳೆ, ಸರಿ ಅಜ್ಜಿ ಈ ಥರ ಆಗದಿರ ನಾ ಇನ್ಮೇಲೆ ಇರಲ್ಲ, ಆಗಲ್ಲ, ಹಂಗೆ ಹಂಗೆ ನೋಡ್ಕೊತೀನಿ ಅಂತೇಳಿ ಮಹಿ ಹೇಳ್ತಾಳೆ. ಅದಕ್ಕೆ ಜೀವ ನೀನು ಹೇಳಪ್ಪ ಅಂತ ಹೇಳ್ತಾಳೆ ಅಜ್ಜಿ. ಅದಕ್ಕೆ ಹ್ಞೂ ಅಜ್ಜಿ, ಈ ಥರ ಈ ಪ್ರಾಬ್ಲಮ್ ಬರ್ಲಂಗೆ ಇನ್ಮೇಲೆ ನಾವು ನೋಡ್ಕೊತೀವಿ ಅಂತ ಹೇಳ್ತಾರೆ. ಅವರು ಹಂಗೆ ಹೇಳ್ಬಿಟ್ಟು ಹೊರಡ್ತಾರೆ. ಇಲ್ಲಿ ಲಕ್ಷ್ಮೀಕಾಂತ್ ಮತ್ತು ಶಕುಂತಲಾ ಜೀವ ಮತ್ತು ಮೈ ಹೋಗಿದ್ದನ್ನು ನೋಡಿ ಒಳಗೆ ಹೋಗ್ತಾರೆ. ಲಕ್ಷ್ಮೀಕಾಂತ್ ಅವಾಗ ನೀ ಎಲ್ಲ ಮಾಡಿದ್ದು ನೀರನ್ನು ಹುಣ್ಸೆ ತೊಳ್ದಂಗಾಯಿತು, ಏನೂ ವರ್ಕ್ ಆಗಲಿಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಹೆಂಗೋ ಒಂದಾಗೆ ಬಿಟ್ಟು ಅವ್ರು ಕೊನೆಗೂ ಜೀವ ಮತ್ತು ಮೈ ಅಂತೇಳಿ ಶಕುಂತಲಾಗೆ ಹೇಳ್ತಾನೆ. ಅದಕ್ಕೆ ಯಾಕಣ್ಣ ನನ್ನ ಹೊಟ್ಟೆ ಉರಿಸ್ತೀಯ, ಈಗಲೇ ನನಗೆ ತಲೆ ಕೆಟ್ಟೋಗಿದೆ, ಅದ್ರಾಗ ನೀನು ಬೇರೆಯ ನನ್ನ ಹೊಟ್ಟೆ ಉರ್ಸೋಕ್ಕೆ ಅಂತಲೇ ಮಾತಾಡ್ತೀಯ ಅಂತ ಹೇಳ್ತಾಳೆ ಶಕುಂತಲ. ಅದಕ್ಕೆ ಲಕ್ಷ್ಮೀಕಾಂತು, ಏ ನೀನು ಮಾಡು ಅಂದದ್ದು ಮಾಡಲ್ಲ, ಮಾಡಲ್ಲ ಅಂದದ್ದು ಮಾಡ್ತಾಳೆ ಅಂತ ಹೇಳ್ಬಿಟ್ಟು ನೀನು ಹೇಳಿದೆ, ನಾನು ಅದೇ ಕಾನ್ಫಿಡೆಂಟಲ್ಲಿ ಮೈ ಇನ್ಮೇಲೆ ಹೋಗಲ್ಲ ಅನ್ನೋ ಕಾನ್ಫಿಡೆಂಟಲ್ಲಿದ್ದೆ, ಈಗೇನಾಯಿತು ನೋಡು ಅಂತ ಹೇಳ್ತಾನೆ ಶಕುಂತಲಾಗೆ. ಶಕುಂತಲಾ ಮೈ ಹಿಂಗೆ ಮಾಡ್ತಾಳೆ ಅಂತ ಅಂದ್ಕೊಂಡಿಲ್ಲ, ಅವಳಿಗೆ ತುಂಬ ಹಠ. ಅವಳು ನಾನು ಮಾಡು ಅಂದದ್ದು ಮಾಡಲ್ಲ, ಮಾಡಲ್ಲ ಅಂತ ಮಾಡ್ತಾನೆ, ಇಷ್ಟು ಬೇಗ ಹೋಗೋಕ್ಕೆ ಒಪ್ಕೊತಾಳೆ ಅಂತ ಅಂದ್ಕೊಂಡಿರಲಿಲ್ಲ ಅಂತ ಹೇಳ್ಬಿಟ್ಟು ಶಕುಂತ ಹೇಳ್ತಾಳೆ ಬೇಜಾರು ಮಾಡಿಕೊಂಡು. ಅದಕ್ಕೆ ಏನು ಮಾಡ್ತೀವಿ ಬಿಡು ಸಿಸ್ಟರ್, ನಾವೇನು ಕರೆಕ್ಟಾಗಿ ಲೆಕ್ಕಾಚಾರ ಆಗೋಕ್ಕೆ ನಾವೇನು ಕ್ಯಾಲ್ಕುಲೇಟ್ರಾ ಅಂತ ಹೇಳ್ಬಿಟ್ಟು ಲಕ್ಷ್ಮೀಕಾಂತ್ ಹೇಳ್ತಾನೆ.
ಬಿಡು, ಇದೇನೋ ಈಗ ಇನ್ನೊಂದೇನು ಅಂತಂದರೆ ಇವಳು ಎಕ್ಸ್ಪೋರ್ಟ್ ಆದ ತಕ್ಷಣವೇ ಅವಳು ಇಂಪೋರ್ಟ್ ಆಗ್ತಾಳೆ ಅಂತ ಹೇಳ್ಬಿಟ್ಟು ಲಕ್ಷ್ಮೀಕಾಂತ್ ಹೇಳ್ತಾನೆ. ಮತ್ತೆ ಅದೇ ಕಾರ್ಬಾರು ಭೂಮಿಕಾದು, ಅವಳದೇ ಈ ಪಟ್ಟಿಗೆ ನಡೆಸೋದು, ಆ ಥರ ಮತ್ತೆ ಸ್ಟಾರ್ಟ್ ಆಗುತ್ತೆ. ಅವಳಿಗೊಂದು ಒಳ್ಳೆ ಸ್ವಾಗತ ಬೇರೆ ಸಿಗುತ್ತೆ, ಯಾಕೆ ಅಂತಂದರೆ ಒಂದು ಮಾಡಿದ್ಲು ಅಂತ ಹೇಳ್ಬಿಟ್ಟು ಜೀವ ಮತ್ತು ಮಹಿಮನ ಅಂತ ಹೇಳ್ಬಿಟ್ಟು ಅಣ್ಣ ತಂಗಿ ಮಾತಾಡ್ಕೊತಾರೆ ಶಕುಂತಲಾ ಮತ್ತು ಲಕ್ಷ್ಮೀಕಾಂತು. ಅಜ್ಜಿ ಬುದ್ಧಿವಾದ ಹೇಳಿ ಜೀವ ಮತ್ತು ಮೈಗೆ ಮುಗಿಸ್ತಾರೆ ಅಲ್ಲಿ ಬಂದು ಮತ್ತೆ. ಸರಿ ಅಂತ ಹೇಳ್ಬಿಟ್ಟು ನಾವು ಅಜ್ಜಿ ನೀವೇನು ಹೇಳಿದ್ರು ನಾನು ಅದನ್ನು ಕೇಳ್ತೀನಿ ಅಂತ ಹೇಳ್ತಾಳೆ. ಅದಕ್ಕೆ ಮಹಿಮಗೆ ಅಜ್ಜಿ ಹೇಳ್ತಾಳೆ, ಭಾಳ ಬದಲಾಗಿದೆ ಅಮ್ಮ, ನನಗೆ ಖುಷಿ ಆಯಿತು, ಅವಾಗೆಲ್ಲ ಸೇರಿಗೆ ಸವಾ ಸೇರು ಅಂತ ಹೇಳ್ತಾ ಇದ್ದೆ, ಬಟ್ ಆದರೆ ಈಗ ಅಂತ ಇಲ್ಲ ನೀನು, ನನಗೆ ತುಂಬ ಬದಲಾಗಿರೋ ತುಂಬ ಖುಷಿಯಾಗಿದೆ ಅಂತ ಹೇಳ್ತಾಳೆ. ಅಷ್ಟೊತ್ತಿಗೆ ಗುಂಡು ಬರ್ತಾನೆ ಅಲ್ಲಿಗೆ. ನೋಡು ಕೊನೆಗೂ ಇವರು ಒಂದಾಗ್ಬಿಟ್ರು ಜೀವ ಮತ್ತು ಮಹಿಮಾ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾಳೆ. ಅವತ್ತು ಇಲ್ಲಿಗೆ ಇವತ್ತಿನ ಸಂಚಿಕೆ ಮುಗಿಯುತ್ತೆ. ನಾಳಿನ ಸಂಚಿಕೆ ಏನಾಗುತ್ತೆ ಅಂತ ನೋಡೋಣ. Thank you for watching.